ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮ ಹಾಗೂ ಶ್ರೀರಾಮನ ವಿರುದ್ಧ ಇದೆ ಅಂತ ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ ಶ್ರೀರಾಮನ ಕೃಪೆಗೆ ಪಾತ್ರರಾದರೆ ಮಾತ್ರ ಐಎನ್ ಡಿಐಎ ಒಕ್ಕೂಟಕ್ಕೆ ಮುಕ್ತಿ ದೊರೆಯಲಿದೆ ಅಯೋಧ್ಯೆ ರಾಮ ಮಂದಿರ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನವರಿಗೆ ಆಹ್ವಾನ ನೀಡಿದ್ರು ಈಗ ತಿರಸ್ಕರಿಸಿದ್ದಾರೆ ಶ್ರೀರಾಮನ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ರಾಜಕೀಯ ಮಾಡಲು ಹೊರಟಿದ್ದಾರೆ ಅಂತ ಸಂಸದ ಎಸ್ ಮುನಿಸ್ವಾಮಿ ಇದೀಗ ಕಿಡಿಕಾರಿದ್ದಾರೆ ನೂರಾರು ವರ್ಷಗಳು ಕಾಯ್ತಾ ಇದ್ದಂಥ ಅಮೃತಗಳಿಗೆ ನಮಗೀಗ ಕೂಡ ಬರ್ತಾ ಇದೆ ಇಪ್ಪತ್ತೆರಡನೇ ತಾರೀಖೇನು ಅಯೋಧ್ಯೆಯಲ್ಲಿ ಶ್ರೀರಾಮ ಚಂದ್ರನ ಪ್ರತಿಷ್ಠಾಪನೆ ಆಗ್ತಾ ಇದೆ ದೇವಾಲಯ ಲೋಕಾರ್ಪಣೆ ಆಗ್ತಾ ಇದೆ ಎಲ್ಲ ಶ್ರೀರಾಮನ ಭಕ್ತರು ಕಾತ್ರದಿಂದ ಕಾಯ್ತಾ ಇದ್ದಾರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ದೇಶದಲ್ಲಿರ್ತಕ್ಕಂಥ ಪ್ರತಿ ದೇವಸ್ಥಾನಗಳನ್ನು ಸ್ವಚ್ಛತೆ ಮಾಡಿ ಅಲ್ಲಿ ಸುಣ್ಣ ಬಣ್ಣ ಒಡೆಯೋದ್ರ ಮುಖಾಂತರ ಯಾವ ರೀತಿ ನಾವು ಹಬ್ಬ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಚಂದ್ರನ ಏನು ದೇವಸ್ಥಾನ ಲೋಕಾರ್ಪಣೆ ಇದೆ ಅದರಲ್ಲಿ ಸಂತೋಷದಿಂದ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಏನು ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ನ ಹಲವಾರು ಮುಖಂಡರುಗಳು ಮೊದಲಿಂದನೂ ಅಯೋಧ್ಯೆ ಶ್ರೀರಾಮಚಂದ್ರನ ದೇವಸ್ಥಾನ ದೇಶದಲ್ಲಿ ವಿರುದ್ಧವಾಗಿ ಬಂದಂಥವರು ಇವತ್ತು ಯಾವುದೇ ರೀತಿಯಾದಂಥ ಟ್ರಸ್ಟು ವತಿಯಿಂದ ಆಹ್ವಾನ ಕೊಟ್ಟರೆ ನಾವು ಹೋಗಲ್ಲ ಹೇಳ್ಬಿಟ್ಟು ಏನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರನೇ ದೇಶದ ಜನತೆ ನಮ್ಮ ಶ್ರೀರಾಮನ ಭಕ್ತರು ಅವ್ರನ್ನ ದೇಶದಲ್ಲಿ ತಿರಸ್ಕಾರ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಇರ್ಬೋದು ಸಿದ್ದರಾಮಯ್ಯನವ್ರು ಇರ್ಬೋದು ಡಿ ಕೆ ಶಿವಕುಮಾರ್ ಮಂತ್ರಾಕ್ಷರ ಬಗ್ಗೆ ಅವೇಳನಕಾರಿವಾಗಿ ಹೇಳಿದರು ನಾವು ಕೊಡ್ತಾ ಇರ್ತಕ್ಕಂಥ ಅನ್ನಭಾಗ್ಯದಲ್ಲಿ ಅಕ್ಕಿ ಕೊಟ್ಟಿರ್ತಕ್ಕಂಥ ಒಂದು ಮಂತ್ರಾಕ್ಷರಿ ಕೊಡ್ತಾ ಇದ್ದಾರೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮರವನಸ್ ಅವ್ರು ಹೇಳಿರ್ತಕ್ಕಂಥ ಅನ್ನಭಾಗ್ಯಕ್ಕಿ ಇದುವರೆಗೂ ಕೊಟ್ಟೇ ಇಲ್ಲ ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಸುಳ್ಳನ್ನು ಹೇಳುವಂತಹುದು ನಾವು ಮುಖ್ಯಮಂತ್ರಿ ಆಗ್ಬೇಕು ಹೇಳಿ ನೂರಾರು ಸಲ ದೇವಸ್ಥಾನಗಳಲ್ಲಿ ಹೋಮ ಅವನಗಳನ್ನ ಮಾಡಿ ಅದೇ ಮಂತ್ರಾಕ್ಷರಗಳನ್ನು ಅವ್ರ ತಲೆ ಮೇಲೆ ಹಾಕ್ಸ್ಕೊಂಡು ಬಂದಿದ್ರು ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಟ್ಟಿಗೆ ಅವರು ಹಾಲಿಬಾಬಾ ಚಾಲಿಸ್ ಚೋರ್ಸ್ ಇವರೇನು ಐ ಎನ್ ಡಿ ಐ ಕೂಟ ಇದೆ ಇವರೆಲ್ಲ ಒಟ್ಟಿಗೆ ಶ್ರೀರಾಮನ ಕೃಪೆಗೆ ಪಾತ್ರರಾದ್ರೇ ಮುಂದಿನ ದಿನಗಳಲ್ಲಿ ಅವ್ರಿಗೆ ಮುಕ್ತಿ ಇಲ್ಲ ಅಂದರೆ ಅವ್ರಿಗೆ ಮುಕ್ತಿ ಇಲ್ಲ ಇಡೀ ಪ್ರಪಂಚನೇ ಭಗವಂತನ ಆಶೀರ್ವಾದಕ್ಕೋಸ್ಕರ ಅವರ ಆಶ್ ಇದಕ್ಕೋಸ್ಕರ ಕಾಯ್ತಾ ಇರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೃಪೆಗೆ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಈ ಕಾಂಗ್ರೆಸ್ಸರು ಇದರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಇದು ನಿಜಕ್ಕೂ ನಿರಾದೃಷ್ಟಕರ ಅದಕ್ಕೋಸ್ಕರ ಈ ದಿನ ಏನು ನಾವು ನಮ್ಮ ಸಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರ ನಮ್ಮ ಮುಳುಬಾಗಲು ಮತ್ತು ಕೋಲಾರ ಈ ಭಾಗದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಸ್ವಚ್ಛತೆ ಮಾಡಬೇಕಂತೇಳಿ ಇವತ್ತು ನಮ್ಮ ಮುಳುಬಾಗಲಲ್ಲೂ ನಮ್ಮ ಅಶೋಕರ್ ಇರ್ಬೋದು ಮೈಶಂಕರ್ ಇರ್ಬೋದು ಪ್ರಸಾದ್ರು ಇರ್ಬೋದು ನಮ್ಮ ಮೋಹನರ್ ಇರ್ಬೋದು ಎಲ್ಲ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತೇನು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ನಾವು ಇದೇ ರೀತಿಯಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೋಗಿ ನಾವು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗವಂತನ ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕು ಇದರ ವಿರುದ್ಧವಾಗಿ ಯಾರೇ ಬಂದೇನು ಇಲ್ಲಿ ಹಂಜುವುದು ಇನ್ನೊಂದು ಮತ್ತೊಂದು ಅದೇನು ಬೇಕಾಗಿಲ್ಲ ಯಾರದೇ ನಮ್ಗೇನು ಪರ್ಮಿಷನ್ ಏನು ಬೇಕಾಗಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಪರ್ಮಿಷನ್ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ನೀವೇನು ಕಾಯಕೇನು ಹೋಗ್ಬೇಡಿ ಈ ಕಾಂಗ್ರೆಸ್ ಸರ್ಕಾರನೇ ಹಿಂದೂ ಧರ್ಮದ ವಿರುದ್ಧವಾಗಿರ್ತಕ್ಕಂಥದು ಮತ್ತು ಶ್ರೀರಾಮನ ವಿರುದ್ಧವಾಗಿರ್ತಕ್ಕಂಥದ್ದು ಮೊದಲಿಂದನೂ ಯಾವ ರೀತಿ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ದೇವಸ್ಥಾನ ಹೇಳಿದ ವಿರುದ್ಧ ಮಾಡ್ಕೊಂಬಂದ್ರೆ ಅದೆಲ್ಲ ನಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಅವರ ಆಹ್ವಾನ ಬಂದ್ರೇನು ಅವರಲ್ಲಿ ಹೋಗೋದಕ್ಕೆ ಅವರ ಮನಸ್ಸು ಅವ್ರ ಹೈಕಮಾಂಡು ಇಟಲಿ ಮೇಡಮ್ ಪರ್ಮಿಷನ್ ಕೊಡ್ತಾ ಇಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೇನು ಒಳ್ಳೇದಾಗಲ್ಲ ನಮ್ಮ ಶ್ರೀರಾಮಚಂದ್ರ ಎಲ್ಲ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರಾಮ ಭಕ್ತರಿಗೂ ಪ್ರತಿಯೊಬ್ಬ ದೇಶಭಕ್ತರಿಗೂ ಒಳ್ಳೆ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿಡಲಿ ನಾವು ಈ ಭಗವಂತನ ಕೃಪೆಗೆ ಪಾತ್ರ ಎಲ್ಲ ಕಡೆ ನಾವು ಪ್ರತಿಯೊಂದು ದೇವಸ್ಥಾನಗಳನ್ನು ಸ್ವಚ್ಛತೆ ಮಾಡೋದ್ರ ಮುಖಾಂತರ ನಾವು ಭಗವಂತನ ಕೃಪೆಗೆ ಪಾತ್ರ ಹೇಳಿ ಈ ಮೂಲಕ